ನಮಸ್ಕಾರ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮಂಡಿ ನೋವುಗಳ ಮೇಲೆ ಒಂದು ವಿಡಿಯೋ ಮಾಡ್ತಿರೋದು, ಆಯುರ್ವೇದದ ವಿಡಿಯೋ. ನೋಡಿ, ಆ್ಯಕ್ಚುಲಿ ನಾವು ಹಿಂದೆ ಬಣ್ಣಗಳ ಚಿಕಿತ್ಸೆ ಮತ್ತು ಅಕ್ಯುಪ್ರೆಷರು, ಸೀಡ್ಸ್ ಥೆರಪಿ, ಆಸನಗಳನ್ನು ಯಾವ ಥರ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೆ, ಯಾವ ರೀತಿ ಎಣ್ಣೆಗಳನ್ನ ಅಪ್ಲೈ ಮಾಡಬೇಕು ಅಂತೇಳಿ. ಇವತ್ತು ಅದೇ ಥರ ಒಂದು ವಿಡಿಯೋ ಇದು. ನಿಮ್ಮ ಮಂಡಿಗಳು ಜಾಸ್ತಿ ಪೇನ್ ಬರ್ತಾ ಇದ್ದರೆ ಡೈರೆಕ್ಟಾಗಿ ಹೋಗಿ ಆಪ್ರೇಷನ್ ಮಾಡಿಸೋದಾಯಿತು ಅಥವಾ ಮೆಡಿಸಿನ್ಗಳನ್ನು ಕಂಟಿನ್ಯೂಸ್ ಆಗಿ ಪೇನ್ ಕಿಲ್ಲರ್ ತೊಗೊಳ್ಳೋದಾಯಿತು, ಅದು ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದರೆ ಅದರಿಂದ ಕಿಡ್ನಿಗಳ ಸಮಸ್ಯೆ ಆಗುತ್ತೆ. ಇದನ್ನು ಏನು ಹೇಳಬೇಕಂತಿಲ್ಲ, ಎಲ್ಲರಿಗೂ ಗೊತ್ತಿರೋ ವಿಷಯ. ಈಗ ನೀವು ಈ ಸಮಸ್ಯೆಗಳು ಬಂದಾಗ ಆಯುರ್ವೇದ ಸೆಂಟರ್ಗಳಲ್ಲಿ ಹೋದಾಗ ನೀವು ಧಾನ್ಯಾಮ್ಲ ದಾರ ಅಂತ ಬರುತ್ತೆ. ಧಾನ್ಯಾಮ್ಲ ದಾರ ಅಂದರೆ ಈ ಮೆಡಿಸಿನಲ್ ಹರ್ಬ್ಸ್ಗಳೇನಿರುತ್ತಲ್ಲ, ಅದನ್ನು ಕುದಿಸ್ಬಿಟ್ಟು ಒಂದು ನೀರನ್ನು ರೆಡಿ ಮಾಡ್ತಾರೆ. ಆ ಬಿಸಿನೀರು ಇರುತ್ತೆ. ಆ ಬಿಸಿನೀರು ಅಂದ್ರೆ ಸ್ವಲ್ಪ ಲೂಕ್ ವಾರ್ಮ್ ಅಂತ ಏನು ಹೇಳ್ತೇವೆ, ತುಂಬ ಬಿಸಿ ಇರಲ್ಲ, ಸ್ವಲ್ಪ ನಾರ್ಮಲಾಗಿ ಬಿಸಿ ಇರುತ್ತೆ. ಆ ನೀರನ್ನು ನಿಮ್ಮ ಮಂಡಿಗಳ ಮೇಲೆ ಬಿಡ್ತಾರೆ. ಈ ಮಂಡಿಗಳ ಮೇಲೆ ಬಿಟ್ಟಾಗ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹೇಗಂದರೆ, ಈಗ ನಾರ್ಮಲಾಗಿ ನೀವು ನಮ್ಮಲ್ಲಿ ದೊಡ್ಡದಾಗಿರುವಂಥ ಒಂದು ಪದರ ಅಂದರೆ ಚರ್ಮ ಮನುಷ್ಯನಲ್ಲಿ. ನೀವು ಹೊರಗಡೆ ಹೋದಾಗ ತುಂಬ ಮಳೆ ಬರ್ತಾಯಿದ್ರೆ ಹೇಗೆ ನಿಮ್ಮ ಬಾಡಿ ಅಬ್ಸರ್ವ್ ಮಾಡಿಕೊಂಡು ನಿಮಗೆ ನೆಗಡಿ ಆಗಿಬಿಡುತ್ತೆ ಅಥವಾ ಶೀತ ಆಗುತ್ತೆ. ಅದೇ ಥರ ಬಿಸಿಲು ಜಾಸ್ತಿ ಇದ್ದಾಗ ಹೊರಗೆ ಹೋದರೂ ಕೂಡ ನಿಮಗೆ ಸ್ವೆಟಿಂಗ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ದೇಹದಲ್ಲಿ ಉಷ್ಣ ಜಾಸ್ತಿ ಆಗಿದೆ ಅಂತೇಳಿ ನಿಮ್ಮ ಚರ್ಮ ಎಲ್ಲವನ್ನು ಹೀರ್ಕೊಳ್ಳುತ್ತೆ. ಅದೇ ಥರ ಈ ಒಂದು ಕ್ರಿಯೆಗಳನ್ನ ಮಾಡಿದಾಗ ಕೂಡ ಆ ಹಬ್ಸಲ್ಲಿರೋ ಮೆಡಿಸಿನ್ಗಳು ನಿಮ್ಮ ಬಾಡಿ ಹೀರ್ಕೊಳ್ಳುತ್ತೆ. ಹೀರ್ಕೊಂಡಾದ ಕೂಡಲೇ ನಿಮ್ಮಲ್ಲಿ ಇನ್ಫ್ಲಾಮೇಷನು ಅಥವಾ ಇನ್ನಿತರ ಸಮಸ್ಯೆಗಳು ಬರೋದು ಕಡಿಮೆ ಆಗ್ತಾ ಹೋಗುತ್ತೆ. ಸ್ಟಿಫ್ನೆಸ್ ಕಡಿಮೆ ಆಗುತ್ತೆ, ಟೈರ್ಡ್ನೆಸ್ ಕಡಿಮೆ ಆಗುತ್ತೆ, ಅನ್ವಾಂಟೆಡ್ ಪೇನ್ಗಳಿದ್ದರೆ ಕಡಿಮೆ ಆಗುತ್ತೆ. ನಿಮ್ಗೆ ಗೊತ್ತಿರಲ್ಲ ಏನು ಸಮಸ್ಯೆ ಆಗ್ತಿದೆ ಅಂತೇಳಿ. ಇದನ್ನು ಅವಾಗ ಅಪ್ಲೈ ಮಾಡ್ಕೋಬೋದು. ಓಕೆ, ಈಗ ಇದಾಯಿತು. ಇದನ್ನು ನೀವು ದೇಹಕ್ಕೂ ಅಪ್ಲೈ ಮಾಡ್ಕೋಬೋದು ಅಥವಾ ನಿಮ್ಮ ಬಾಡಿ ಪಾರ್ಟ್ಸ್ಗಳೆಲ್ಲಾದರೂ ಪೇನ್ಗಳಿದ್ದರೂ ಅಪ್ಲೈ ಮಾಡ್ಕೋಬೋದು. ಇದನ್ನು ಡಾಕ್ಟರ್ಗಳು ನಿಮ್ಗೆ ಹೇಳ್ತಾರೆ, BMS ಡಾಕ್ಟರ್ಗಳು, ಆಯುರ್ವೇದ ಡಾಕ್ಟರ್ಗಳು. ಓಕೆ, ಈಗ ನೆಕ್ಸ್ಟು ಜಾನು ಬಸ್ತಿ ಅಂತ ಬರುತ್ತೆ. ಈ ಮಂಡಿ ನೋವು ಜಾಸ್ತಿ ಆದಾಗ ಈ ನೀ ಇದೆಲ್ಲ ಸುತ್ತಲೂ ಒಂದು ಹಿಟ್ಟಿನ ಆಕಾರದ ಒಂದು ಆಕಾರನ ಮಾಡ್ತಾರೆ. ಈಗ ಬೌಲ್ ಬರುತ್ತಲ್ಲ, ಚೈನೀಸ್ ಬೌಲ್ಗಳೇನು ಬರುತ್ತಲ್ಲ, ಆ ಥರ ಬೌಲ್ಗಳನ್ನ ಮಾಡಿಕೊಂಡು ಅದು ಸುತ್ತಲೂ ಹಾಕಿ ಅದರಲ್ಲಿ ನಡುವಲ್ಲಿ ಎಣ್ಣೆಗಳನ್ನು ಅಥವಾ ಮೆಡಿಸಿನಲ್ ಕಷಾಯಗಳಿರುತ್ತೆ, ಅದನ್ನ ಅಪ್ಲೈ ಮಾಡ್ತಾರೆ ಅಥವಾ ಹಾಗೆ ಬಿಡ್ತಾರೆ. ಒಂದು 30ರಿಂದ 40 ನಿಮಿಷಗಳ ಕಾಲ ಧಾನ್ಯ ಆಮ್ಲಧಾರ ಮಾಡಿ ನಿಮ್ಮೇಲೆ ಪೋರ್ ಮಾಡ್ತಾರೆ. ಅಥವಾ ಅದಾದ ನಂತರ ಒಂದು ಅರ್ಧ ಗಂಟೆ ಈ ಎಣ್ಣೆಗಳನ್ನು ನಿಮ್ಮ ನೀ ಮೇಲೆ ಬಿಟ್ಟಾಗ ಅದು ಕೂಡ ಅಕ್ಯುರೇಟಾಗಿ ಅಬ್ಸರ್ವ್ ಆಗುತ್ತೆ. ಈ ಥರ ಮಾಡಿದಾಗ ಏನಾಗುತ್ತೆ, ನಿಮ್ಮ ನೀಗಳಲ್ಲಿ ಸ್ಟ್ರೆಂತನ್ ಜಾಸ್ತಿ ಆಗುತ್ತೆ, ಸ್ಟಿಫ್ನೆಸ್ ಜಾಸ್ತಿ ಆಗುತ್ತೆ, ಮತ್ತು ಅಲ್ಲಿ ಇರುವಂಥ ಇನ್ಫ್ಲಮೇಷನ್ ಏನಿರುತ್ತೆ ಅದು ಕಡಿಮೆ ಮಾಡ್ಕೊ ಹೋಗುತ್ತೆ, ಮತ್ತು ಅಲ್ಲಿ ತಂಪಾಗುತ್ತೆ. ತಂಪಂದರೆ ಈಗ ತುಂಬ ಬಾಡಿ ಹೀಟ್ ಆದರೂ ಕೂಡ ನಿಮಗೆ ಮಂಡಿಗಳಲ್ಲಿರೋ ಸೆನೋವಿಲ್ ಫ್ಲೂಯಿಡು ಡ್ರೈ ಆಗ್ತಾ ಹೋಗುತ್ತೆ. ಈ ಥರ ಟ್ರೀಟ್ಮೆಂಟ್ಗಳು ಮಾಡೋದ್ರಿಂದ ದೇಹದಲ್ಲಿ ಕೂಡ ತಂಪಾಗುತ್ತೆ, ಮತ್ತು ಈ ಮಂಡಿಗಳಲ್ಲಿ ಕೂಡ ಆ ಸೆನೋಫಿಲ್ ಫ್ಲೂಯಿಡ್ ಬರಲಿಕ್ಕೆ, ನ್ಯಾಚುರಲ್ ಆಗಿ ಬರಲಿಕ್ಕೆ ನಿಮಗೆ ಸಹಾಯ ಮಾಡುತ್ತೆ. ಓಕೆ, ಎರಡು ಪ್ರೊಸೆಸ್ ಆಯಿತು. ಈ ಪ್ರೊಸೆಸ್ ಎದಕ್ಕೆ ಹೇಳ್ತೀನಿ ಅಂದರೆ, ನಾನು ಪ್ರತಿಯೊಂದು ಟೈಮಲ್ಲಿ ಕೂಡ ಹೊರಗೆ ಜರ್ನಿ ಮಾಡಬೇಕಾದ್ರೆ ಈ ಥರ ನನಗೆ ಸಮಸ್ಯೆಗಳು ಸ್ವಲ್ಪ ಸ್ವಲ್ಪ ಪೇನ್ ಬರ್ತಾ ಇರುತ್ತೆ. ಸ್ವಲ್ಪ ಜನಕ್ಕೆ ಪೇನ್ ಬಂದಿಲ್ಲ ಅಂದರೂ ಕೂಡ ವರ್ಷದಲ್ಲಿ 2ರಿಂದ 3 ಸಾರಿ ಇದನ್ನು ಮಾಡಿಸ್ಕೊಳ್ಳಿ. ಒಂದು ದಿವಸನ ಮಾಡಿಸ್ಬೋದು, 2 ದಿವಸ ಮಾಡಿಸ್ಬೋದು, 3 ದಿವಸ ಮಾಡಿಸ್ಬೋದು, ಡಿಪೆಂಡ್ಸ್ ಆನ್ your condition ಯಾವ ಥರ ಅಂಥೇಳಿ. ಇದನ್ನು ನಾನು ಮಣಿಪಾಲಿರೋ ಒಂದು ಆಯುರ್ವೇದಿಕ್ ಸೆಂಟ್ರಲ್ಲಿ ಮಾಡಿಸ್ತಾ ಇರೋದು. Ayushya Mandalam ಯಾವುದೇ ರೀತಿಯ ಪರ್ಟಿಕ್ಯುಲರ್ ಕ್ಲಿನಿಕ್ನ ಸಜೆಸ್ಟ್ ಮಾಡಲ್ಲ, ಯಾಕಂದರೆ ನಾವು ಪ್ರಮೋಷನ್ಗಳನ್ನ ಮಾಡಲ್ಲ. ಸೊ ಹಾಗಾಗಿ ನೀವು ನಿಮ್ಮ ನಿಯರ್ ಬೈ ಲೊಕೇಶನ್ ಇರೋ ಆಯುರ್ವೇದ ಸೆಂಟರ್ಗಳಿಗೆ ವಿಸಿಟ್ ಮಾಡ್ಬೋದು. ನೀವೇನು ಮಾಡಬೇಕಂದ್ರೆ ಗೂಗಲಲ್ಲಿ ಬೆಸ್ಟ್ ಆಯುರ್ವೇದಿಕ್ ಕ್ಲಿನಿಕ್ ಅಂತ ಹಾಕಿದರೆ ರೇಟಿಂಗ್ಸ್ ಪ್ರಕಾರ ನಿಮಗೆ ಬರುತ್ತೆ.
ಅಲ್ಲಿ ಮಾಡಿಸ್ತಾ ಇರೋದು. ನೀವು ಗೂಗಲಲ್ಲೇ ಸರ್ಚ್ ಮಾಡಿದಾಗ ಇದ್ರದ್ದು ನಿಮಗೆ ಕಾಣ್ಬೋದು ಅನ್ಕೋತೀನಿ ರೇಟಿಂಗ್ಸು. ಅದನ್ನು ನೀವು ಫಾಲೋ ಮಾಡಿ ಇದನ್ನ ಮಾಡಿಸ್ಕೋಬೋದು. ಮತ್ತು ನಾವು ನೆಕ್ಸ್ಟ್ ಒಂದು ಬುಕ್ನ ಲಾಂಚ್ ಮಾಡ್ತಿದ್ದೇವೆ. ಆ ಬುಕ್ಕಲ್ಲಿ 50ಕ್ಕೂ ಹೆಚ್ಚು ಪ್ರೋಟೋಕಾಲ್ಗಳಿದೆ ಮತ್ತು ಕಾನ್ಸೆಪ್ಟ್ಗಳಿದೆ. Colour therapy, seed therapy, acupressure, Ayurveda, naturopathy, homeopathy, ಏನು ಬ್ಯಾಚ್ ಫ್ಲವರ್ ಬರುತ್ತಲ್ಲ, ಎಲ್ಲ ಇದು ಮೆಡಿಸಿನ್ ಇಲ್ಲದೇ ಇರುವಂಥ ಒಂದು ಬುಕ್ಕು. ಇದನ್ನು ಯಾವ ಥರ ನೀವು ಯೂಸ್ ಮಾಡ್ಬೋದು ಅಂತೇಳಿ. ಇದರಲ್ಲಿ ಏನಾಗುತ್ತೆ ಅಂದರೆ, ಈಗ ನೀವು ಆಯುರ್ವೇದಗಳಲ್ಲಿ ತುಂಬ ರೀತಿಯ ವಿಧಗಳಿದೆ. ಯಾವ್ಯಾವ ಸಮಸ್ಯೆಗೆ ಯಾವ್ಯಾವ ಆಯುರ್ವೇದ ಟ್ರೀಟ್ಮೆಂಟ್ಗಳನ್ನು ನಾವು ಯೂಸ್ ಮಾಡ್ಬೋದು ಅಂತೇಳಿ ಆ ಬುಕ್ಕಲ್ಲಿ ಕೊಟ್ಟಿರ್ತೇವೆ. ಅದನ್ನ ನೀವು ಪರ್ಚೇಸ್ ಮಾಡ್ಬೋದು. ಈ ಕೆಳಗಡೆ ಕೊಟ್ಟಿರೋ ಸಂಖ್ಯೆಗೆ ನೀವು ಜಸ್ಟ್ ಹಾಯ್ ಅಂತ ಕಳಿಸಿ, ಅದರಿಂದ ನಿಮಗೆ ಒಂದು ಮೆಸೇಜ್ ಬರುತ್ತೆ, ಪೇಮೆಂಟ್ ಲಿಂಕು. ಆ ಪೇಮೆಂಟ್ ಮುಖಾಂತರ ನೀವು ಹೋಗಿ ವೆಬ್ಸೈಟಲ್ಲಿ ಅದನ್ನ ಬುಕ್ ಮಾಡ್ಬೋದು. ನಿಮ್ಮ ಮನೆಗೆ ಅದು 20ರಿಂದ 25 ದಿವಸದೊಳಗಡೆ ನಿಮ್ಮ ಮನೆಗೆ ರೀಚ್ ಆಗುತ್ತೆ. ಆ ಬುಕ್ನ ನೋಡ್ಕೊಂಬಿಟ್ಟು ನೀವು ಇನ್ನೂ ಹೆಚ್ಚಿನ ಒಂದು ಅಧ್ಯಯನ ಮಾಡ್ಬೋದು ಮತ್ತು ಪ್ರೋಟೋಕಾಲ್ಗಳನ್ನು ತುಂಬ ಅಕ್ಯುರೇಟಾಗಿ ಯೂಸ್ ಮಾಡ್ಬೋದು. ತುಂಬ ಜನಕ್ಕೆ ಗೊತ್ತಿರಲ್ಲ ಯಾವ ಪ್ರೋಟೋಕಾಲ್ಗಳನ್ನು ಹೇಗೆ ಯೂಸ್ ಮಾಡಬೇಕು ಅಂತೇಳಿ. ಫಾರ್ ಎಕ್ಸಾಂಪಲ್, ಈಗ ನೀ ಪೇನ್ ಬಂದಿದೆ ಅಂತ ತಿಳ್ಕೊಳ್ಳಿ. ನೀ ಪೇನ್ಗೆ ಏನೇನು ಮಾಡಬೇಕು, ಯಾವ ಆಸನಗಳನ್ನ ಮಾಡಬೇಕು, ಯಾವ ರೀತಿಯ ಪ್ರಿಕಾಷನ್ಗಳನ್ನ ತೊಗೊಳ್ಬೇಕಂತೇಳಿ ನೀಟಾಗಿ ಕೊಟ್ಟಿರ್ತೇವೆ. ಹಾಗೇನೆ 50 ಸಮಸ್ಯೆಗಳ ಮೇಲೆ ಕೊಟ್ಟಿದ್ದೇವೆ ಬುಕ್ಕಲ್ಲಿ. ಮುಂದಿನ ದಿನಗಳಲ್ಲಿ ಮತ್ತೆ ಒಂದು 300 ಪ್ರಾಬ್ಲಮ್ಸ್ಗಳಿದೆ, ಅದನ್ನು ಕೂಡ ಬಿಡ್ತೇವೆ. ಫಸ್ಟ್ ಪಾರ್ಟಲ್ಲಿ ಈ ಬುಕ್ನ ಬಿಟ್ಟಿದ್ದೇವೆ, ನೋಡಿ ನಮಗೆ ಹೇಳಿ ಏನಂತೇಳಿ. ಈ ಬುಕ್ ನಿಮಗೆ ತುಂಬ ಯೂಸ್ ಆಗುತ್ತೆ, ಇವತ್ತೇ ಬುಕ್ ಮಾಡ್ಕೊಳ್ಳಿ. ಧನ್ಯವಾದ.